ಯಾರಾದರೂ ನಿಮ್ಮ ಬಗ್ಗೆ ಸುಳ್ಳು ಮಾತಾಡ್ತಿದ್ದಾರೆ ಅಂತ ಅನಿಸ್ತಾ ಇದೆನಾ? ಅವರಲ್ಲಿ ತಪ್ಪು ಇದೆ ಅಂದ್ಕೊಂಡು ಕೋಪವಾಗಿ ಪ್ರತಿಸ್ಪಂದನೆ ಕೊಡ್ತಾ ಇದ್ದೀರಾ? ತಡೆ ಹಿಡೀರಿ. ಆ ಸುಳ್ಳಿನ ಹಿಂದೆ ನೀವು ಹೇಗಿರಬೇಕು ಅನ್ನೋದನ್ನು ತಿಳಿದುಕೊಳ್ಳೋಣ. ನಮಸ್ಕಾರ ಸ್ನೇಹಿತರೆ, ನಾನು ಇವತ್ತು ನಿಮ್ಮ ಜೊತೆ ಒಂದು ಅತಿ ಮುಖ್ಯವಾದ ವಿಷಯದ ಬಗ್ಗೆ ಮಾತನಾಡ್ತೀನಿ. ಸುಳ್ಳು ಪ್ರಚಾರ ಮಾಡುವವರ ಮುಂದೆ ನಾವು ಹೇಗಿರಬೇಕು? ಈಗೊಂದು ಪ್ರಶ್ನೆ ಕೇಳ್ತೀನಿ, ಯಾರು ನಿಮ್ಮ ಬಗ್ಗೆ ಸುಳ್ಳು ಮಾತಾಡ್ತಾರೆ, ನಿಮಗೆ ಎಂಥ ಫೀಲ್ ಆಗುತ್ತೆ? ಕೋಪ, ಅಸಹನೆ, ನಿರಾಶೆ ಅಲ್ಲವೇ? ಆದರೆ ನಿಮಗೆ ಗೊತ್ತಾ, ನಾವೆಲ್ಲ ಸಮಾಜದಲ್ಲಿ ಬದಲಾಗಬೇಕಾದವರು ಅಂತಿದ್ರೆ ಇದೇ ಸಮಯ ನಮ್ಮ ಶಕ್ತಿಯನ್ನು ತೋರಿಸೋದು. ಪ್ರತಿಯೊಂದು ಸುಳ್ಳಿಗೂ ನೀವು ತಕ್ಷಣ ಪ್ರತ್ಯುತ್ತರ ನೀಡಬೇಕಾಗಿಲ್ಲ. ಯಾವಾಗಲೂ ಸತ್ಯ ನಿಲ್ಲುತ್ತದೆ. ನಿಮ್ಮ ನಡತೆ, ನಿಮ್ಮ ಕೆಲಸ, ನಿಮ್ಮ ಮೌಲ್ಯಗಳು ಅವು ನಿಮ್ಮ ಪರವಾಗಿ ಮಾತನಾಡುತ್ತವೆ. ಎರಡನೇದು, ಆಲೋಚಿಸಿ ಪ್ರತಿಕ್ರಿಯೆ ನೀಡಿ. ಯಾರಾದರೂ ಟ್ವೀಟ್ ಮಾಡಿದರು, ಇನ್ಸ್ಟಾಗ್ರಾಮ್ ಸ್ಟೋರಿ ಹಾಕಿದ್ರು ಅಂತ ತಕ್ಷಣ ಕಮೆಂಟ್ ಹಾಕೋದು ತಪ್ಪು. ಪ್ರತಿಕ್ರಿಯೆ ಕೊಡುವ ಮುಂಚೆ ಯೋಚಿಸಿ. ನೀವು ಪ್ರತಿಕ್ರಿಯೆ ಕೊಟ್ಟಾಗ ಅವರಿಗೆ ಪಬ್ಲಿಸಿಟಿ ಸಿಗುತ್ತದೆ. ಸತ್ಯದ ಪಥವನ್ನೇ ಹಿಡಿಯಿರಿ. ಒಬ್ಬರ ಬಾಯಲ್ಲಿ ತು ಇಪ್ಪತ್ತು ಸುಳ್ಳು ಬರುತ್ತಾದರೂ ನಿಮ್ಮ ಮನಸ್ಸಿನಲ್ಲಿ ಒಂದೇ ಸತ್ಯ ಇರಲಿ. ಸತ್ಯಕ್ಕೆ ಬೆಂಬಲಿಸಿ, ಸುಳ್ಳಿಗೆ ಬಿಡುವು ಕೊಡುವುದಿಲ್ಲ. ನಾಲ್ಕನೇದು, ಕಾನೂನು ಸಹಾಯ ಬೇಕಾದರೆ ತಕ್ಷಣ ಹೋರಾಡಿ. ಹೌದು ಸ್ನೇಹಿತರೆ, ನೀವು ತಪ್ಪೇನೂ ಮಾಡಿಲ್ಲ, ಆದರೆ ಯಾರಾದರೂ ನಿಮ್ಮ ಹೆಸರಿನಲ್ಲಿ ಸುಳ್ಳು ಹರಡುತ್ತಿದ್ದಾರೆ ಅಂದರೆ ಇದನ್ನು you don't have to fight alone. Cyber crime cell, legal notice ಎಲ್ಲ ಸೌಲಭ್ಯಗಳಿವೆ, ಬಳಸೋಣ. ಐದನೇದು, ನಿಮ್ಮ ಬುದ್ಧಿವಂತಿಕೆ ಬಳಸಿ. ಪ್ರತಿಯೊಬ್ಬರ ಬಾಯಿಗೆ ತುಂಟ ಮುತ್ತು ಇರುತ್ತೆ, ಆದರೆ ಪ್ರತಿಯೊಬ್ಬನೂ ಬುದ್ಧಿವಂತವನಾಗಿರಲ್ಲ. ನೀವು ಪ್ರತಿಯೊಬ್ಬ ವ್ಯಕ್ತಿಗೆ ನೇರವಾಗಿ ಪ್ರತಿಕ್ರಿಯೆ ಕೊಡುವ ಬದಲು ಬುದ್ಧಿಯಿಂದ ಮುನ್ನಡೆಯಿರಿ. ಸುಳ್ಳು ಪ್ರಚಾರ ಹೇಗೆ ಬಂದರೂ ಸತ್ಯವನ್ನು ಹಿಡಿದುಕೊಳ್ಳಿ. ಪ್ರೀತಿ, ಶಾಂತಿ ಮತ್ತು ಶ್ರದ್ಧೆಯೊಂದಿಗೆ ಮುಂದೆ ನಡೆಯಿರಿ. ಏಕೆಂದರೆ ಅಂತಿಮ ಗೆಲುವು ಸದಾ ಸತ್ಯದ್ದೇ. ಧನ್ಯವಾದಗಳು. ಸತ್ಯದೊಂದಿಗೆ, ಶಾಂತಿಯೊಂದಿಗೆ ಜೀವಿಸೋಣ.